ಇವತ್ತು ನಾನು ನನ್ನ ಮಗನ ಬರ್ತಡೇಗೆ ಶಾಪಿಂಗ್ ಮಾಡೋಣ ಅಂತ ಹೊರಟಿದ್ದೀನಿ. ಸೊ ಶಾಪಿಂಗಿಗೆ ನನ್ನ ಜೊತೆ ನನ್ನ ತಂಗಿ ರಚನನ್ ಕರ್ಕೊಂಡು ಹೊರಟಿದ್ದೀನಿ. ಸೊ ನಾವಿವತ್ತು ಬಂದಿರೋದು ರಾಯಲ್ ಮೀನಾಕ್ಷಿ ಮಾಲ್. ಸೊ ಇಲ್ಲಿ ನಾನು ಏನೇನು ಶಾಪಿಂಗ್ ಮಾಡ್ತೀನಿ, ತೊಗೊತೀನಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ, let's start the vlog. ಅಬ್ಬಾ, ನೋಡ್ತಾ ನೋಡ್ತಾ ನನ್ನ ಮಗಂಗೆ ಒಂದು ವರ್ಷ ತುಂಬಕ್ಕೆ ಬರ್ತಾ ಇದೆಯಾ ಅಂತ ನನಗಂತೂ ನಂಬೋದಕ್ಕೆ ಆಗ್ತಾಯಿಲ್ಲ. ಮೊನ್ನೆ ಮೊನ್ನೆ ತಾನೇ ಪುಟಾಣಿ ಕೂಸಿದ್ದ, ಇಷ್ಟು ಬೇಗ ಒಂದು ವರ್ಷ ಆಗ್ತಿದೆಯಾ ಅಂತ ಸಖತ್ತು ಖುಷಿ ಆಗ್ತಿತ್ತು. ಆ್ಯಂಡ್ ಅವ್ನ ಫಸ್ಟ್ ಬರ್ತಡೇಗೆ ಅವನಿಗೆ ಸ್ಪೆಷಲ್ಲಾಗಿ ನಾನು ಬಟ್ಟೆ ಮತ್ತು ಶೂಸ್ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೆ. ಆ್ಯಂಡ್ ನನಗಿಲ್ಲಿ ಅವ್ನ ಶೂ ಕಲೆಕ್ಷನ್ಸ್ ಯಾವುದು ಅವ್ನ ಸೈಜಿಗೆ ಸಿಗಲಿಲ್ಲ, ಯಾಕಂದರೆ ಅವ್ನದಿನ್ನೂ ಪುಟಾಣಿ ಕಾಲಲ್ವ, ಇದೆಲ್ಲ ಟೂ ಟು ತ್ರೀ ಇಯರ್ಸ್ ಎಲ್ಲ ಬಟ್ ಶೂಸ್ ಎಲ್ಲ ಇರೋದ್ರಿಂದ ಬೇಡ ಅನ್ನಿಸ್ತು, ತಗೊಳ್ಳಿಲ್ಲ. ಆ್ಯಂಡ್ ಬಟ್ಟೆನೂ ಅಷ್ಟೇ, ನಾವು ಬಂದಿದ್ದು ಮ್ಯಾಕ್ಸ್ಗೆ. ಬಟ್ಟೆ ಒಳ್ಳೊಳ್ಳೆ ಕಲೆಕ್ಷನ್ಸಲ್ಲಿತ್ತು ಆ್ಯಂಡ್ ಆಫರ್ಸಲ್ಲಿ ಕೂಡ ನಡೀತಿತ್ತು. ಸೊ ನಾನು ಒಂದೋ ಎರಡೋ ತೊಗೊಳ್ಳೋಣ ಅಂತ ಹೋಗಿ, ಹೆಣ್ಮಕ್ಳು ಬುದ್ಧಿನೇ ಅಷ್ಟಲ್ವಾ, ಶಾಪಿಂಗ್ ಅಂತ ನಿಂತ್ಕೊಂಡ್ರೆ ನಾವಂತೂ ನಿಲ್ಲಿಸೋದೇ ಇಲ್ಲ. ನನಗೆ ಒಳ್ಳೊಳ್ಳೆ ಬಟ್ಟೆಗಳು ಕಣ್ಣಿಗೆ ಕಾಣಿಸೋದು, ನಾನಂತೂ ಒಂದು ನಾಲ್ಕೈದು ಆರು ಜೊತೆ ಎಲ್ಲ ತೊಗೊಂಡ್ಬಿಟ್ಟೆ ಆರ್ಯಂಗೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ನಾನು ನನಗೋಸ್ಕರನೂ ಒಂದು ಒಂದು ಒನ್ ಪೀಸ್ ತೊಗೊಳ್ಳೋಣ ಅಂತ ನೋಡಿದೆ, ಬಟ್ ನನಗಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ. ಸೊ ನಾನು ಹಂಗೆ ಡ್ರಾಪ್ ಔಟ್ ಮಾಡಿದೆ, ತೊಗೊಳಕ್ಕೆ ಹೋಗಲಿಲ್ಲ. ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಹೊಟ್ಟೆ ಹಸಿತಿತ್ತು. ಸೊ ಅದಕ್ಕೆ ಇಲ್ಲಿ ಆಂಧ್ರ ಹೌಸ್ ಅಂತ ಕಾಣಿಸ್ತಿದೆಯಲ್ಲ, ಇದರಲ್ಲಿ ನಾವು ಆರ್ಡರ್ ಮಾಡಿದ್ವಿ. ಸೊ ಆರ್ಡರ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಫುಡ್ ಬಂದಿರಲಿಲ್ಲ. ತುಂಬಾ ಹೊಟ್ಟೆ ಹಸಿತಿತ್ತು, ಓಡಾಡಿ ಓಡಾಡಿ ಸಾಕಾಗೋಗ್ಬಿಟ್ಟಿದ್ವಿ ಗೈಸ್. ನನಗೆ ಆಚೆ ಬಂದರೆ ಎಲ್ಲ ಥರದ ಫುಡ್ಸ್ನ ಟ್ರೈ ಮಾಡಬೇಕು, ಅದನ್ನು ರಿವ್ಯೂ ಮಾಡಬೇಕು ಅಂದರೆ ತುಂಬಾ ಇಷ್ಟ ಆಗುತ್ತೆ. ನೀವು ನನ್ನ ಹಳೆ ವ್ಲಾಗ್ಸ್ ನೋಡಿದರೆ ಗೊತ್ತಾಗುತ್ತೆ. ಸೊ ಇಲ್ಲೂ ಅಷ್ಟೇ, ಯಾವುದೋ ಇದು ಹೊಸದಾಗಿದೆಯಲ್ಲ, ಸ್ವಲ್ಪ ಸ್ಪೈಸಿ ಇರುತ್ತೆ ಅಂದ್ಬಿಟ್ಟು ಇಲ್ಲಿ ಆರ್ಡರ್ ಮಾಡಿದ್ದೀನಿ. ಸೊ ಫುಡ್ ಬಂದಮೇಲೆ ನಿಮಗೆ ಹೆಂಗಿತ್ತು ಅಂತ ಅದರ ರಿವ್ಯೂ ಮಾಡಿ ಹೇಳ್ತೀನಿ. ಫೈನಲಿ ನಾವು ಒಂದು ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಿದ ಮೇಲೆ ನಮಗೆ ಫುಡ್ ಬಂತು. ಸೊ ನೋಡ್ಬೋದು, food is looking yum yum, but ನೋಡೋಣ, ಟೇಸ್ಟ್ ಮಾಡಿದ್ಮೇಲೆ ಅಲ್ವಾ ಗೊತ್ತಾಗೋದು ಹೇಗಿರುತ್ತೆ ಅಂತ. So let's start.
ಏನೋ ಪನ್ನೀರ್ ಬಟರ್ ಮಸಾಲ ಅಂತೆ. ನನಗೇನು ಬಟರ್ ಮಸಾಲ ಥರ ಅನ್ನಿಸ್ತಿಲ್ಲ, ಹುಳಿ ಹುಳಿ ಜೊತೆಗೆ ಪನ್ನೀರ್ ಹಾಕಿದ್ದಾರೆ ಅಷ್ಟೆ. Not so good.
ನನಗೇನಾದರೂ ಫುಡ್ ಇಷ್ಟ ಆಗಲಿಲ್ಲ ಅಂದರೆ I will be very honest with you guys. ನನಗೆ ಇಷ್ಟ ಆಗಲಿಲ್ಲ ಅಂದರೆ ಇಲ್ಲ ಅಂತಲೇ ಹೇಳ್ತೀನಿ. ಹಾಗಂತ ನಾನು ವೇಸ್ಟ್ ಮಾಡೋದಕ್ಕಂತೂ ಹೋಗಲ್ಲ, ಯಾಕಂದರೆ ದುಡ್ಡು ಕೊಟ್ಟು ತೊಗೊಂಡಿರ್ತೀವಲ್ಲ. ಸೊ ನಾನು ಫುಡ್ನ ಕಂಪ್ಲೀಟಾಗಿ ತಿಂದು ಸ್ವಲ್ಪನೂ ವೇಸ್ಟ್ ಮಾಡ್ದಂಗೆ ಹೋಗಿದ್ದು. ಬಟ್ ಯಾ, ಸೊ ಬಿರಿಯಾನಿನೂ ಅಷ್ಟೇ, ನಾನು ಆ್ಯಕ್ಚುಲಿ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದೆ, but not so up to the mark ಅನ್ನಿಸ್ತು.
ಬಿರಿಯಾನಿ ಸ್ವಲ್ಪ ಸಪ್ಪೆ ಸಪ್ಪೆ, ಅಷ್ಟು ಸ್ಪೈಸಿ ಇಲ್ಲ.
ನನಗೆ ಫುಡ್ಡಲ್ಲಿ ಸ್ಪೈಸಿ ಇದ್ರೇ ಇಷ್ಟ ಆಗೋದು, ಸ್ವಲ್ಪನೂ ಸ್ಪೈಸಿ ಇಲ್ಲ ಅಂದರೆ ನನಗೆ ಇಷ್ಟನೇ ಆಗೋದಿಲ್ಲ. ಹೆಂಗೋ ತಿಂದು ಮುಗಿಸಿದ್ದಾಯ್ತು. ಊಟ ಮಾಡ್ಕೊಂಡು ಬರ್ತಾ ನಾವಿಲ್ಲಿ ಸಪ್ನಾ ಬುಕ್ ಹೌಸ್ ಒಳಗಡೆ ಬಂದ್ವಿ. ಸೊ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, it is very famous for books ಅಂತ. ಬುಕ್ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಜೊತೆಗೆ ನಮಗೆ ಇಲ್ಲಿ ಒಂದು ಟೆಡಿ ಕಾಣಿಸ್ತು. ಸೊ ಅಂದರೆ ಟೆಡಿ ಬೇರ್ಸ್ ಎಲ್ಲ ನೋಡ್ತಾ ಇದ್ವಿ. ಸೊ ನಾನು ಯಾಕೆ ಆರ್ಯಂಗೆ ಬರ್ತಡೇ ಗಿಫ್ಟಿಗೆ ಅಂತ ಒಂದು ಟೆಡಿ ಗಿಫ್ಟ್ ಕೊಡಬಾರ್ದು ಅವನಿಗೆ ಆಟ ಆಡೋದಕ್ಕೆ ಅಂದ್ಕೊಂಡು ಒಂದು ಟೆಡಿನ ನಾನು ತೊಗೊಂಡು ಬಂದೆ. ಆರ್ಯಂಗೆ ಇಲ್ಲಿ ಸರ್ಪ್ರೈಸ್ ಆಗಿ ತೋರಿಸ್ತೀನಿ, ನೀವೇ ನೋಡಿ ಎಷ್ಟು ಖುಷಿ ಪಡ್ತಾನೆ ಅಂತ. ಜೊತೆಗೆ ನಾನು ತಂದಿರೋ ಬಟ್ಟೆನೂ ಅಷ್ಟೇ ನಿಮಗೆ ರಿವ್ಯೂ ಮಾಡೋಣ ಅಂತ ಕೂತಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಆನ್ ಕ್ಯಾಮ್ರಾದಲ್ಲಿ ವಾ ಮಾತಾಡಿದ್ದೀನಿ ಗೈಸ್, ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು ಅಂದ್ಕೊತೀನಿ. So yeah, let start.
So Champu ಬರ್ತಡೇಗೆ ನಾನು ಇಷ್ಟೊಂದೆಲ್ಲ ಪರ್ಚೇಸ್ ಮಾಡಿದ್ದೀನಿ. ಯಾವ್ದ್ಯಾವ್ದು ಏನೇನು ಪ್ರೈಸು ಅಂತ ಹೇಳ್ತೀನಿ. ನಾವು ಹೋಗಿದ್ದು ರಾಯಲ್ ಮೀನಾಕ್ಷಿ ಮಾಲು. ಸೊ ಒಳ್ಳೊಳ್ಳೆ ಆಫರ್ಸ್ ಇತ್ತು. ಸೊ ಅದಕ್ಕೇ ಒಂದೇ ಸಲ ತೊಗೊಂಬಿಡೋಣ, ಚೆನ್ನಾಗಿತ್ತು ಕ್ವಾಲಿಟಿ ಕ್ವಾಂಟಿಟಿ ಎಲ್ಲನೂ, ಅದಕ್ಕೆ ತೊಗೊಂಡಿದ್ದೀನಿ. ಸೊ ಟೋಟಲ್ ನಾನು ಒಂದು ಎರಡು ಮೂರು ನಾಲ್ಕು ಸೆವೆನ್ ಪೇರ್ಸ್ ತೊಗೊಂಡಿದ್ದೀನಿ ಮತ್ತು ಎರಡು ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಸೊ ಒಂದೊಂದೇ ತೋರಿಸ್ತೀನಿ ನೋಡಿ ನಿಮಗೆ ಹೆಂಗೆ ಅನಿಸುತ್ತೆ ನೋಡಿ. ಇದು ಅಷ್ಟೇ, ಇದು ಸೆಟ್, ಇದು ತ್ರೀ ನೈಂಟಿ ನೈನ್ ಇದೆ. ಆ್ಯಂಡ್ ಇದು ಅಷ್ಟೇ, ಇದು three ninety nine. This is also a set. And ಇದೊಂದು ಶರ್ಟ್ ನನಗೆ ತುಂಬ ಇಷ್ಟ ಆಯಿತು. ನಾನು ಇದನ್ನು ಬರ್ತ್ಡೇಗೆ ಅವ್ನಿಗೆ ಹಾಕ್ಸೋಣ ಅಂತ ತೊಗೊಂಡೆ. ಇದಕ್ಕೆ ಮ್ಯಾಚ್ ಮಾಡಿ ಒಂದು ಜೀನ್ಸ್ ಒಂದು ಜೀನ್ಸ್ ತೊಗೊಂಡಿದ್ದೀನಿ. ಹೇಗಿದೆ ನೋಡಿ. ಈ ಶರ್ಟ್ ಬಂದು ಆ್ಯಕ್ಚುಲಿ ಇದು ಆಫಲ್ ಆಫರಲ್ಲಿ ಇತ್ತು ನನಗೆ. ಇದು ತ್ರೀ ಹಂಡ್ರೆಡಿಗೆ ಸಿಕ್ಕಿದೆ, ಬಟ್ ಇದ್ರ ಒರಿಜಿನಲ್ ಪ್ರೈಸು ಫೈವ್ ಫಿಫ್ಟಿ. ತುಂಬ ಚೆನ್ನಾಗಿದೆ ಶರ್ಟು. ಇದಕ್ಕೆ ಮ್ಯಾಚಿಂಗ್ ಆಗಿ ನಾನು ಇದು ಜೀನ್ಸ್ ತೊಗೊಂಡೆ. ಇದಕ್ಕೇನು ಆಫರ್ ಇರಲಿಲ್ಲ. ಇದು ಫೈವ್ ನೈಂಟಿ ನೈನ್ ಅಂದರೆ ಸಿಕ್ಸ್ ಹಂಡ್ರೆಡ್ ಈ ಜೀನ್ಸು. ಇದು ಚೆನ್ನಾಗಿದೆ. ಆ್ಯಂಡ್ ಇದು ಫೋರ್ ಹಂಡ್ರೆಡ್. ಇದು ತುಂಬ ಕ್ಯೂಟ್ ಆಗಿದೆ ನೋಡಿ. ಇದು ಪ್ಯಾಂಟ್ ಈ ಥರ ಬರುತ್ತೆ ಆ್ಯಂಡ್ ಶರ್ಟ್ ಈ ಥರ, ಇದು ಚೆನ್ನಾಗಿದೆ. ಆ್ಯಂಡ್ ಈ ಕ್ಲಾತು ತುಂಬ ಚೆನ್ನಾಗಿದೆ. ಇದು ಜ ಇದು ಆ್ಯಕ್ಚುಲಿ ಆಫರ್ ತ್ರೀ ನೈಂಟಿ ನೈನಿಗೆ ಸಿಕ್ತು ಸಿಕ್ಕಿದೆ. ಇದು ನೋಡಿ ಈ ಥರ ಸೆಟ್, ಶಾರ್ಟ್ಸ್ ಆ್ಯಂಡ್ ಒಂದು ಮೇಲ್ಗಡೆ ಶರ್ಟ್.
ಆ್ಯಂಡ್ ಇದು ಬಂದು ವಿಂಟರಲ್ಲಿ ಹಾಕೋಕ್ಕೆ ಕೈಂಡ್ ಆಫ್ ಸ್ವೆಟರ್ ಥರ ಉಲನ್ನಲ್ಲಿ. ನನಗೆ ಇದು ಎಷ್ಟಕ್ಕೆ ಸಿಕ್ಕಿದೆ ಅಂದರೆ, ಇದು ಅಷ್ಟೇ four hundred, three ninety nine ನೋಡಿ. ಆ್ಯಂಡ್ ಇದು ಪ್ಯಾಂಟ್ ಇದು ಚೆನ್ನಾಗಿದೆ. ಇದು ನನಗೆ ಆಫರಲ್ಲಿ ತ್ರೀ ನೈಂಟಿ ನೈನಿಗೆ ಸಿಕ್ಕಿದೆ. ಇದು ಶರ್ಟ್ ಕಮ್ ಹ್ಯಾಟ್, ಹಿಂದ್ಗಡೆ ಟೋಪಿ ನೋಡಿ. ಇದಕ್ಕೆ ಇದು ಪ್ಯಾಂಟ್ ಸೆಟ್ ಚೆನ್ನಾಗಿದೆ. ಆ್ಯಂಡ್ ಇದೊಂದು ಪ್ಯಾಂಟ್ ಆಫರಲ್ಲಿತ್ತು, ಇದು ಅಷ್ಟೇ ಟೂ ನೈಂಟಿ ನೈನ್ ಪ್ಯಾಂಟು ಚೆನ್ನಾಗಿದೆ ನೋಡಿ. ಸೊ ಯಾ, ಇಷ್ಟು ಪಾಪು ಬರ್ತಡೇ ಆಯಿತು. ಆ್ಯಂಡ್ ಇದು ನಮ್ಮ ಮನೆಯವ್ರಿಗೆ, ನನ್ನ ಹಸ್ಬೆಂಡಿಗೆ ಒಂದು ಶರ್ಟ್ ತಂದಿದ್ದೀನಿ. ಚೆನ್ನಾಗಿತ್ತು, ಕಲರು ಚೆನ್ನಾಗಿತ್ತು. ಇದು ಫೋರ್ ನೈಂಟಿ ನೈನ್ ಇದೆ, ಇದೊಂದು ತೊಗೊಂಡೆ. ಆ್ಯಂಡ್ ನನಗೆ ಅಂತ ನಾನೊಂದು ಬ್ಯಾಗಿ ಜೀನ್ಸ್ ತೊಗೊಂಡಿದ್ದೀನಿ. ಇದು baggy jeans offer thousand five hundred ಇದೆ, ನನಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಸಿಕ್ತು. ಚೆನ್ನಾಗಿದೆ,
ओपन करके
ಕ್ಲಾತ್ ವೈಸ್ ಕ್ವಾಲಿಟಿ ವೈಸ್ ಎಲ್ಲನೂ ಚೆನ್ನಾಗಿದೆ. ಸೊ ಇಷ್ಟೇ, ಇಷ್ಟು ಶಾಪಿಂಗ್ ಮಾಡಿದ್ದೀನಿ. ಆಲ್ಮೋಸ್ಟ್ ಜಾಸ್ತಿ ನನ್ನ ಮಗನಿಗೇನೆ ಬಟ್ಟೆ ತೊಗೊಂಡಿರೋದು. ಬರ್ತಡೇಗೆ ಅಂತ ಅವನ ಬರ್ತಡೇ ಹೆಸರಲ್ಲಿ ತೊಗೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಅವನಿಗಾಗಿ ಇಷ್ಟೊಂದು ಬಟ್ಟೆ ನಾನು ಯಾವತ್ತೂ ತೊಗೊಂಡಿರಲಿಲ್ಲ. ಎಲ್ಲ ನಾಮಕರಣಕ್ಕೆ ಮುಯ್ಯಿ ಹಾಕಿದ್ದು ಅದು ಇದು ಗಿಫ್ಟ್ ಕೊಟ್ಟಿರೋ ಬಟ್ಟೆಗಳೇ ಜಾಸ್ತಿ ಇತ್ತು ಅಂತ ನಾವು ತೊಗೊಳಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಒನ್ ಇಯರ್ವರೆಗೂ ಎಲ್ಲ ಅದನ್ನೇ ಯೂಸ್ ಮಾಡಿದ್ವಿ. ಸೊ ಇವಾಗ ಇನ್ನೇನು ದೊಡ್ಡವನಾಗ್ತಾ ಬಂದನಲ್ಲ, ಅದಕ್ಕೆ ಒಳ್ಳೊಳ್ಳೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜಸಲ್ಲಿ ತೊಗೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಅವನಿಗೋಸ್ಕರ ಅವ್ನ ಬರ್ತಡೇಗೆ ಗಿಫ್ಟ್ ಅಂತ ಒಂದು ಟೆಡಿ ತಂದೆ. ಚಿಕ್ಕದು ಏನಕ್ಕೆ ತೊಗೊಳ್ಳಿ, ಅವನಿಗೆ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅವ್ನು ಯಾವಾಗಲೂ ನಾಯಿ ಮರಿ ಬೌ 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 ಅಂತಿರ್ತಾನಲ್ಲ, ಅದಕ್ಕೆ ಒಂದು ನಾಯಿ ಮರಿ ತೊಗೊಂಬಿಡೋಣ ಅಂತ ತೊಗೊಂಡಿದ್ದೀನಿ ನೋಡಿ. ಇದು ಬಂದ್ಬಿಟ್ಟು ಸಪ್ನಾ ಬುಕ್ ಹೌಸ್ ಇದು ತೊಗೊಂಡಿದ್ದು. ಇದ್ರ ಪ್ರೈಸು ಏಯ್ಟ್ ಫಿಫ್ಟಿ ಏನೋ ಬಿತ್ತು. ಚೆನ್ನಾಗಿದೆ ಕ್ಲಾತು. ಈ ಉಲನ್ ಉಲನ್ ಥರ ಇಲ್ಲ. ಉಲನ್ ಇದ್ದರೆ ಅವನೇನು ಮಾಡ್ತಾನೆ, ಈ ಥರ ಬಾಯಲ್ಲಿ ಹಾಕಿ ಹಾಕಿ ಅಗ್ದು ಎಲ್ಲ ತೆಗೆದು ಬಿಡ್ತಾನೆ. ಸೊ ಇದು ಸ್ವಲ್ಪ ಹಿಂಗಿತ್ತಲ್ಲ, ಬಾಯಿ ಹಾಕಲ್ಲ ಅಂತ ಒಂದು ನಂಬಿಕೆ ಮೇಲೆ ತಂದಿದ್ದೀನಿ. ನೋಡೋಣ ಎಷ್ಟು ದಿನ ಇದನ್ನ ಇಟ್ಕೊಂಡು ಆಟ ಆಡ್ತಾನೆ, ಇಲ್ಲ ಮೂಲೆಗೆ ಬಿಸಾಕ್ತಾನೋ ಏನೋ ಗೊತ್ತಿಲ್ಲ. ಬಟ್ ಚೆನ್ನಾಗಿತ್ತು, ಅದಕ್ಕೆ ತಗೊಂಡೆ ಗೈಸ್.
ಆ್ಯಂಡ್ ನನ್ನ ಮಗ ಅಂತೂ ಯಾವ ಗಿಫ್ಟ್ ಕೊಟ್ರು ಅದನ್ನು ಎರಡು ದಿನವೂ ಯೂಸ್ ಮಾಡಲ್ಲ. ತೆಗ್ದು ಮನೇಲಿ ಏನೇನು ಪಾತ್ರೆಗಳಿದೆ, ಪ ಏನೇನು ರಿಮೋಟ್ ಅಂತೆ, ಅದು ಇದು, ಬರೀ ಅದ್ರ ಜೊತೆನೇ ಆಟ ಆಡೋದು. ಎಲ್ಲ ಮಕ್ಕಳು ಅಷ್ಟೇ, ನಾವು ಏನೇ ಗಿಫ್ಟ್ ಕೊಟ್ರು ಅಷ್ಟೇ. ಬಟ್ ಏನೋ ನನಗೆ as a first year birthday ಅವನಿಗೆ ಸ್ಪೆಷಲಾಗಿ ಏನಾದರೂ ಒಂದು ಗಿಫ್ಟ್ ಕೊಡಲೇಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ತಂದೆ. I don't know ಅವ್ನು ಎಷ್ಟು ದಿನ ಆಟ ಆಡ್ತಾನೋ ಬಿಡ್ತಾನೋ, ಅಟ್ಲೀಸ್ಟ್ ಅವನ ಜೊತೆ ಪಕ್ಕದಲ್ಲಿ ಬೆಡ್ ಮೇಲಾದರೂ ಇಟ್ಕೊಂಡು ಮಲ್ಗ್ಸೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆಲ್ಸೋ ಅದು ತುಂಬ ಕ್ಯೂಟಾಗಿತ್ತು ಆ್ಯಂಡ್ ಉಲನ್ ಥರನೂ ಇರಲಿಲ್ಲ. ಅವ್ನು ಬಾಯಿ ಹಾಕಿದ್ರೂ ಏನೋ ಅದು ಉಲನ್ ದಾರ ಏನೋ ಆಚೆ ಬರ್ದಲೇ ಇರೋ ಥರ ಕ್ಲಾತ್ ಇತ್ತಲ್ಲ, ಸೊ ಚೆನ್ನಾಗಿತ್ತು. ಆರ್ಯಂಗಂತೂ ತುಂಬ ಖುಷಿ ಆಯಿತು ಅದನ್ನು ನೋಡಿ. ಬೌ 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 ಅಂತ ತುಂಬ ಚೆನ್ನಾಗಿ ಆಟ ಆಡ್ದ. ಅವನಿಗೆ ಯೂಶ್ವಲಿ ನಾಯಿ ಅಂದರೆ ತುಂಬಾ ಇಷ್ಟ, ಲೈಕ್ ಮೀ, ನನಗೂ ಅಷ್ಟೇ. ಸೊ ಲೈಕ್ ಮಾಮ್ ಲೈಕ್ಸ್ ಅನ್ನಂತಾರಲ್ಲ ಹಾಗೆ ಅವನಿಗೆ ಇಷ್ಟ ಆಯಿತು. ಅವ್ನು ತುಂಬ ಚೆನ್ನಾಗಿ ಆಟ ಆಡ್ದ. ಅದು ಅವನ ಹೆಂಗೆ ಆಟ ಆಡಿದ್ದಾನೆ ಅಂತ ಅದಕ್ಕೆ ಅದ್ರ ಜೊತೆ ಅನ್ನೋದು ವೀಡಿಯೋನು ನಿಮಗೆ ಹಾಕ್ತೀನಿ ನೋಡಿ. ಆ್ಯಂಡ್ ಯಾ, ಇಷ್ಟೇ ನನ್ನ ಬರ್ತ್ಡೇ ಶಾಪಿಂಗ್ ವ್ಲಾಗ್ ಆಗಿತ್ತು ಗೈಸ್. ನಿಮಗೆಲ್ಲ ಹೆಂಗೆ ಅನ್ನಿಸ್ತಿದೆ? ನನ್ನ ವ್ಲಾಗ್ಸ್ ಎಲ್ಲ ಇಷ್ಟ ಆಗ್ತಿದೆಯಾ? ಸೊ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. So birthday vlog is coming soon. ಇನ್ನೇನು ಇನ್ನೊಂದು ವೀಕಲ್ಲಿ ಚಂಪು ಬರ್ತಡೇ ಇದೆ. ಸೊ ಯಾ, ಬರ್ತ್ಡೇ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, till then, see you all.
Six videos. Champu, hi hi. ಹಾಂ, hi hi. Eating banana, eating banana, nice. You like it? You like it?
ಪುರಾಣ ತಾತ್ಪರ್ಯಗಳಿದಾವೆ ಇದರಿಂದ, ಕನ್ನಡಿಗಳು ಯಾಕೆ ಬಳಸಬೇಕು ಅಂತ ಹೇಳಿ.
I ಅದನ್ನೆಲ್ಲ ಬಾಯಲ್ಲಿ ಹಾಕಬಾರ್ದು ಚಂಪು.
ಈ ಮೂಲದಲ್ಲಿ ಈ ಈ ರಾಧೆ ಇದ್ದಾಳಲ್ಲ, ಕೃಷ್ಣ ಕೃಷ್ಣ ಮತ್ತು ರಾಧಾಕೃಷ್ಣ, ಈ ರಾಧೆ ನಮ್ಗೆ ಬಂಜಾರ ಸಮುದಾಯಕ್ಕೆ ಮೂಲದಲ್ಲಿ ಒಲಿದ ದೇವತೆ.
ನೋ ನೋ ಬೇಬಿ.
ಆ ರಾಧೆಯಿಂದ ನಮಗೆ ರಾಧೆಯಿಂದನೇ ನಮಗೆ ಈ ಉಡುಪು ಬಂದಿದ್ದು ಅಂತ. ಈ ಹಾ ಬಂಡೆ ಇದೆಲ್ಲ ಡಿಸೈನ್ ಇದೆಯಲ್ಲ, ಇದು ಇದೆಲ್ಲ ಆಕ್ಚುಲಿ ಅವರವರೇ ಮಾಡಿರೋದು.
ಬೌ ಬೌ ನಾಯಿ ಯಾವುದು? ಬೌ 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 ಬೌವಾ? ಬೌ ಬೌ ನಾಯಿ ಹೇಳಪ್ಪ,
ಏನು ಕರಕುಶಲ ಕಲೆ, ಹ್ಯಾಂಡಿಕ್ರಾಫ್ಟ್, ಕೈಯಲ್ಲೇ ಮಾಡುವಂಥದ್ದು ಇದು.
ಏನಿದ್ರ ಹೆಸರು? ಹಾಂ,
ಇದರಲ್ಲಿ ಮಿಷಿನ್ ಸ್ಟಿಚಿಂಗ್ ಅಂತ ಏನಿಲ್ಲ, because ಇದನ್ನೆಲ್ಲ ಮಿಷಿನ್ ಸ್ಟಿಚಿಂಗ್ ಮಾಡೋಕ್ಕಾಗಲ್ಲ.
ಕಚ್ಚಬಾರ್ದು. No no no.
ಏನು fine embroidery work ಇದೆಯಲ್ಲ ಇದು, ಇದೆಲ್ಲ ಕೈಯಿಂದಾನೆ ಮಾಡೋದು.
I bad boy, bad boy.
ಆ ಕಾರಣಕ್ಕಾಗಿ ಸ್ವಲ್ಪ ದುಬಾರಿ ಕೂಡ ಹೌದು.
Champu is a bad boy.
ಹಾಗೆ ಇನ್ನೊಂದು ಏನಂದ್ರೆ, ಈ ಕೈಗೆ ಬಳೆಗಳನ್ನು ಹಾಕ್ತಾರೆ.
ಛ, ಕಚ್ಚಬಾರ್ದು.
ಕೈಗೆ ಬಳೆಗಳನ್ನು ಹಾಕ್ತಾರೆ.
ಹ್ಞೂ, ಬೌ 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 ಬೌ.
ಬಿಳಿ ಬಳೆ ಬಳೆಗಳು ಹಾಕ್ತಾರೆ ವೀವರ್ಗಳು. ಅದು ಒಂದು ಮಿಸ್ಸಿಂಗ್. ಸೊ ಈ ಮೊಹೆಂಜೋದಾರದಲ್ಲಿ ಡ್ಯಾನ್ಸಿಂಗ್ ಗರ್ಲ್ ಅಂತ ಒಂದು ಹರಪ್ಪ ಮೊಹೆಂಜೋದಾರ ಇದೆಯಲ್ಲ ಸಂಸ್ಕೃತದಲ್ಲಿ.
ಪಾಪ. ಹ್ಞೂ.
ಓಲ್ಡ್ ಸಿವಿಲೈಸೇಷನ್ ಅಲ್ಲಿ ಇಂಡಸ್ ವ್ಯಾಲಿ.
ಬೆಂಡೆಕಾಯಿ ಪಲ್ಯ is in making. ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ ನನ್ನ ತಂಗಿ. ಆ್ಯಂಡ್ ಬೆಂಡೆಕಾಯಿ ಪಲ್ಯ ಆ್ಯಂಡ್ ಆಲ್ಸೋ ಸೊಪ್ಪಿನ ಪಲ್ಯ. ಆ್ಯಂಡ್ ಇಲ್ಲಿ Champu, Champu is disturbing, disturbing Champu. ನಾಯಿ ಮರಿ ಎಲ್ಲಪ್ಪ, ಬೌಬೋ ಎಲ್ಲಪ್ಪ? ಹಾಂ, ಬೌಬೋ ಎಲ್ಲಿ ತೋರಿಸು, ಬೌಬೋ ತೋರಿಸು, ಬೌ ಬೌ. ಹೋಗಲ್ಲ ಅವನು, ಅವನ ಫೇವ್ರೆಟ್ ಪ್ಲೇಸ್ ಕಿಚನ್, ಹೋಗಲ್ಲ ಅವನು. ಹ್ಞೂ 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 ನೋ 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 ನೋ. ಹ್ಞೂ ನಾನಿವತ್ತು ಚಂಪುಗೆ ಎಂತ ಏನಿದು ಸೊಪ್ಪಿನ ಪಲ್ಯ. ವಾವ್, ನೈಸ್ ಸೊಪ್ಪಿನ ಪಲ್ಯ, ಅಕ್ಕಿ ರೊಟ್ಟಿ ವಿತ್ ಕರ್ಡ್. ತಿನ್ನಮ್ಮ ತಿನ್ನಮ್ಮ, ವೆರಿ ಗುಡ್ ವೆರಿ ಗುಡ್. ನೀ ಬೇಡ, ಅವ್ರಿಗೆ ಬೇಡ, ನೀನು ತಿನ್ನು, ನೀನು ತಿನ್ನು. ಎಲ್ಲ ತಿಂದ್ಬಿಟ್ಟಪ್ಪ. ಎಲ್ಲಿ, where is your food? Finish it, finish it off. Yes, good boy. Who is a good boy? Champu is a good boy. Wow.